ಹಲೋ, ಇವತ್ತಿನ ಕಲೆಕ್ಷನ್ ಮಾತ್ರ ಸೂಪರ್ ಅದ್ರಿ, ಎಲ್ಲಿನೂ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಕಂಪ್ಲೀಟಾಗಿ ನೋಡ್ಕೊಡ್ರಿ. Hello, hi friends, welcome back to my channel Bhagya Simple Life. ಇವತ್ತಿನ ಕಲೆಕ್ಷನ್ ಸೂಪರ್ ಅದ ನೋಡ್ರಿ, ಹೊಸ ಕಲೆಕ್ಷನ್ ನೋಡ್ರಿ, ಜ್ಯುವೆಲರಿ ಸೆಟ್ ನೋಡ್ರಿ. ಯಾಕಂತಂದ್ರೆ ಇವಾಗ ಮದ್ವೆ ಸೀಸನ್ ಸ್ಟಾರ್ಟ್ ಆಗ್ಯದ ಮತ್ತು ಹಬ್ಬಗಳ ಸೀಸನ್ನು ಕೂಡ ಸ್ಟಾರ್ಟ್ ಆಗ್ಯದ. ಹೀಗಾಗಿ ನಾನು ಜ್ಯುವೆಲರಿ ಸೆಟ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದವರು thank you, thank you so much. ಎಲ್ಲಿನೂ ವಿಡಿಯೋ ಲೇಟ್ ಮಾಡೋದು ಬ್ಯಾಡ್ರಿ, ಯಾಕಂತಂದ್ರೆ ನಿಮ್ಗಿಂತ ಮೊದಲು ನನಗೆ ಭಾಳ ತುಂಬಾ ಕ್ಯೂರಿಯಾಸಿಟಿ ಅದ. ಜ್ಯುವೆಲರಿ ಸೆಟ್ ಮಾತ್ರ ತುಂಬಾ ಚೆನ್ನಾಗದ, ಹೆಂಗದವ ಅಂತ ನೋಡ್ಕೊಂಬರಮ್ರಿ. ಫಸ್ಟ್ನೇದು ನೋಡ್ರಿ, ಈ ರೀತಿ ಬಾಕ್ಸ್ನಲ್ಲಿ ಬರ್ತದ್ರಿ. ಇದು ಅಲ್ಯೂರ್ ಜ್ಯುವೆಲರಿ ಸೆಟ್ ಅಂತ ಹೇಳ್ರಿ. ಇದನ್ನು ನಾನು ಒಂದು ವರ್ಷ ಆಯ್ತು ನೋಡ್ರಿ ತರಿಸಿ. ನೀವು ಹೋಮ್ ಓಪ್ನಿಂಗ್ ಇತ್ತಲ್ರಿ, ಅವಾಗ ನನ್ನ ಮಕ್ಕಳಿಗಾಗಿ ನಾನು ತರಿಸಿದ್ದೆ ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ, ಎಷ್ಟು ಕ್ವಾಲಿಟಿ ನೋಡ್ರಿ, ಎಷ್ಟು ಸೂಪರ್ ಅದ. ಗೋಲ್ಡ್ ಸೇಮ್ ಗೋಲ್ಡ್ ಥರನೇ ಕಾಣಿಸ್ತದ ನೋಡ್ರಿ. ಒನ್ ಗ್ರಾಮ್ ಎರಡು ಟೂ ಗ್ರಾಮ್ ಗೋಲ್ಡ್ ಹಾಕ್ಯಾರೇನೋ ಅನ್ನೋ ಹಂಗೆ ಅದ್ರಿ. ಹೀಗಾಗಿ ನಾನು ಇದನ್ನು ತರಿಸಿದ್ದೀನಿ ನೋಡ್ರಿ. ಈ ರೀತಿ ಹಿಂದ್ಗಡೆ ನೋಡ್ರಿ ಅಡ್ಜಸ್ಟೇಬಲ್ ಅದ್ರಿ, ಇದ್ರದ್ದು ಚೆನ್ನಾಗದ್ರಿ. ಒಂದು ಎರಡು ಸೆಟ್ ಬರ್ತಾವ್ರಿ ಟೋಟಲ. ಒಂದು ಚಿಕ್ಕದಾಗಿರುವಂಥ ಒಂದು ನೆಕ್ಲೆಸ್ ರೀ, ಈ ಟೈಪ್ ಬರ್ತದ. ಇನ್ನೊಂದು ಈ ಟೈಪ್ ಬರ್ತದ ನೋಡ್ರಿ, ಈ ಟೈಪ್ ಬರ್ತದ ರೀ. ಇವಾಗ ನೀವು ನೋಡ್ತಾ ಇರ್ಬೋದು ನೋಡ್ರಿ, ಎಷ್ಟು ಚೆನ್ನಾಗಿ ಅನ್ಸಾತದ ನೋಡ್ರಿ. ಈ ರೀತಿ ನೋಡ್ರಿ. ಇದ್ರ ಸ್ಟೋನ್ ರೀ, ಆರ್ಟಿಫಿಷಿಯಲ್ ಸ್ಟೋನ್ ಅಂತೀವಲ್ರಿ, ಚೆನ್ನಾಗಿದಾವ್ರಿ ಸ್ಟೋನ್ ಮಾತ್ರ. ಆಮೇಲೆ ಇನ್ನೊಂದು ತುಂಬಾ ಚೆನ್ನಾಗದ ನೋಡ್ರಿ, ಈ ಟೈಪ್ ರೀ. ಆಮೇಲೆ ಇದ್ರ ಜೊತೆ ನೋಡ್ರಿ, ಇದ್ರ ಜೊತೆ ನೋಡ್ರಿ ಈ ರೀತಿ ಎರಡು ಜುಮ್ಕಿ ಅಂತೀವಲ್ಲ, ತುಂಬಾ ಚೆನ್ನಾಗದ ನೋಡ್ರಿ. ಕ್ವಾಲಿಟಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಓಕೆ ನೋಡ್ರಿ. ನಾನು ತುಂಬಾ ಇಷ್ಟಪಟ್ಟೆ ತರ್ಸೀನಿ ರೀ. ಆಮೇಲೆ ಇನ್ನೊಂದು ಏನಂತಂದ್ರೆ, ಇವುಗಳನ್ನ ನಾವು ಯೂಸ್ ಮಾಡ್ಬೇಕಂತಂದ್ರೆ ಒಂದು ಏನು ಗಮನ ವಹಿಸ್ಬೇಕಂತಂದ್ರೆ, ನಾವು ಪರ್ಫ್ಯೂಮ್ ಅದು ಯೂಸ್ ಮಾಡ್ತೀವಲ್ರಿ, ಆ ಇವುಗಳನ್ನ ಹಾಕಿಕೊಂಡು ನಾವು ಪರ್ಫ್ಯೂಮ್ ಪರ್ಫ್ಯೂಮನ್ನು ಸ್ಪ್ರೇ ಮಾಡಬಾರ್ದು ರೀ. ಮೊದಲಾದರೂ ಸ್ಪ್ರೇ ಹಾಕೋಬೋದು, ಮೊದಲು ಸ್ಪ್ರೇ ಹಾಕ್ಕೊಂಡು ಆಮೇಲೆ ಇದನ್ನು ವೇರ್ ಮಾಡ್ಬೇಕು ನೋಡ್ರಿ. ಪರ್ಫ್ಯೂಮ್ ಇದ್ರ ಮೇಲೆ ಬಿದ್ದರೆ ಸ್ವಲ್ಪ ಕ ಕಲರ್ಗಳು ಶೇಡ್ ಆಗುವ ಸಾಧ್ಯತೆಗಳಿರ್ತಾವೆ. ಹೀಗಾಗಿ ನೀವೇನು ಮಾಡ್ಬೇಕ್ರಿ, ಮೊದಲು ಪರ್ಫ್ಯೂಮ್ ಯೂಸ್ ಮಾಡ್ಕೊಂಡು ಆಮೇಲೆ ನೀವು ಯಾರೆಲ್ಲ ಪರ್ಫ್ಯೂಮ್ ಅನ್ನೋದು ಯೂಸ್ ಮಾಡ್ತೀರಿ, ಮೊದಲ ಪರ್ಫ್ಯೂಮ್ ಯೂಸ್ ಮಾಡ್ಕೊಂಡು ಆಮೇಲೆ ಇದನ್ನು ಹಾಕೋಬೋದು ನೋಡ್ರಿ. ಇವಾಗ ಮದ್ವೆ ಸೀಸನು ಸ್ಟಾರ್ಟ್ ಆಗ್ತದೆ. ಆಮೇಲೆ ಕೆಲವೊಬ್ರು ಮದ್ವೆ ಹೋಗಬೇಕು ಅಂತ ವಿಚಾರ ಮಾಡಿರ್ತಾರೆ, ಅಥವಾ ಯಾರ್ದೋ ಆತ್ಮೀಯರ ಮದ್ವೆ ಇರ್ತದೆ, ಅದ್ರ ಭಾಗವಹಿಸ್ಬೇಕಂತ ವಿಚಾರ ಮಾಡಿರ್ತೀವಲ್ರಿ. ಈ ರೀತಿಯ ಪ್ರಾಡಕ್ಟ್ಗಳನ್ನು ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು ನೋಡ್ರಿ. ಒಂದು ಸಾರಿ ನೀವು ತರಿಸಿ ನೋಡ್ರಿ, ನೀವು ವಾಪಸ್ ಹಾಕಕ್ಕೆ ಸಾಧ್ಯನೇ ಇಲ್ರಿ. ತುಂಬಾ ಚೆನ್ನಾಗದವ್ರಿ. ಹೇಳಿದ್ರೆ ಮಾತ್ರ ಇದ್ರೊಳಗೆ ನಾನು ಯಾವುದೇ ರೀತಿಯ ಒಂದು ಪರ್ಸೆಂಟ್ ಕೂಡ ಇದು ಮಿಸ್ಟೇಕ್ ಆದಂತ ನಾನು ಹೇಳಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ. ಆಲ್ರೆಡಿ ನಾನು ಒಂದು ವರ್ಷ ಆಯ್ತು ರೀ ಇದನ್ನು ಯೂಸ್ ಮಾಡಕತ್ತ. ಒಂದು ಏನಿಂದ್ರೆ ಏಳರಿಂದ ಎಂಟು ಸಾರಿ ಆದರೂ ನಾವು ಯೂಸ್ ಮಾಡಿರ್ಬೋದು. ಕ್ವಾಲಿಟಿ ಮಾತ್ರ ತುಂಬ ತುಂಬಾ ಸೂಪರ್ ರೀ. ಆಮೇಲೆ ಇನ್ನೊಂದು ಏನಂತಂದ್ರೆ ಇಲ್ಲಿ ಗಮನಿಸ್ಬೇಕು ನಾವು ಅಂತಂದ್ರೆ, ಲಕ್ಷ್ಮಿ ಗೋಲ್ಡ್ ಟೆಂಪಲ್ ಡಿಸೈನ್ ಬರ್ತದೆ ಇದ್ರೊಳಗೆ. ಹೀಗಾಗಿ ತುಂಬಾ ಚೆನ್ನಾಗಿ ಅನಿಸ್ತದ. ವೇರ್ ಮಾಡಿದಾಗ ವೇರ್ ಮಾಡಿನೂ ನಿಮಗೆ ತೋರಿಸ್ತೀನಿ ರೀ, ತುಂಬಾ ಲುಕ್ ಅನಿಸ್ತದ. ನಿಮಗೂ ಕೂಡ ಬೇಕಾಗಿತ್ತಂತಂದ್ರೆ ನೀವು ಕೂಡ ಇದನ್ನು ತರಿಸ್ಕೋಬೋದು ನೋಡ್ರಿ. ಈ ರೀತಿ ನೋಡ್ರಿ, ಇಷ್ಟು ಇದು ಎರಡು ನೆಕ್ಲೆಸ್ ಬರ್ತಾವೆ ಮತ್ತು ಎರಡು ಜುಮ್ಕಿನೂ ಬರ್ತಾವೆ. ತುಂಬ ಮ್ಯಾರೇಜ್ ಪರ್ಪಸ್ ತುಂಬಾ ಚೆನ್ನಾಗದ. ಯಾವುದೇ ಸಣ್ಣ ಪುಟ್ಟ ಫಂಕ್ಷನ್ ಇದ್ರೂ ಕೂಡ ಮನೆಯೊಳಗೆ ಯೂಸ್ ಮಾಡ್ಕೋಬೋದು ನೋಡ್ರಿ. ಇದ್ರ ರೇಟ್ ಬಂದುಬಿಟ್ಟು four hundred fifty three rupees ನೋಡ್ರಿ. ನಾನು ನಾನು ತೊಗೊಂಡಾಗ ಇದಕ್ಕೆ ನೈನ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟು ನೋಡ್ರಿ. ಆದ್ರೆ ಅದನ್ನ ನೋಡೇ ನಾನು ಇದನ್ನ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ನಾನು ಒಂದು ವರ್ಷ ಆಯ್ತು ತೊಗೊಂಡು ನೈನ್ ಹಂಡ್ರೆಡ್ ರುಪೀಸ್ ಪರ್ಚೇಸ್ ಮಾಡಿದ್ದೆ. ಆದ್ರೆ ಇವಾಗ ನೋಡಿದ್ರೆ ಫೋರ್ ಹಂಡ್ರೆಡ್ ಫಿಫ್ಟಿ ತ್ರೀ ರುಪೀಸ್ಗೆ ಇಷ್ಟೆಲ್ಲ ಸೆಟ್ ಬರ್ತದೆ ನೋಡ್ರಿ. ಎರಡು ನೆಕ್ಲೆಸ್ ಬರೋದಲ್ಲದೆ ಮತ್ತು ಜುಮ್ಕಿ ಸೆಟ್ಟು ಬರ್ತದೆ. ಹೀಗಾಗಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನೀವು ಯಾರಾದರೂ ಇಷ್ಟ ಆಗಿತ್ತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಫೋರ್ ಹಂಡ್ರೆಡ್ ಫಿಫ್ಟಿ ತ್ರೀ ರುಪೀಸ್ಗೆ ಇಷ್ಟೆಲ್ಲ ಪ್ರಾಡಕ್ಟ್ ಬರ್ತದೆ. ಈ ಬಾಕ್ಸನ್ನು ಕೂಡ ಕೊಡ್ತಾರೆ ನೋಡ್ರಿ. ನೆಕ್ಸ್ಟ್ ಜ್ಯುವೆಲರಿ ಸೆಟ್ ನೋಡ್ರಿ. ಇದು ಕೂಡ ಅಲಿವರ್ ಜ್ಯುವೆಲರಿ ಸೆಟ್ ನೋಡ್ರಿ. ತುಂಬಾ ಚೆನ್ನಾಗದಾವ್ರಿ. ಅದು ಅಲಿವರ್ ಅಂತಂದ್ರೆ ನನಗೆ ತುಂಬಾ ಇಷ್ಟ ನೋಡ್ರಿ. ಅದ್ರದ್ದು ಪ್ರಾಡಕ್ಟ್ಗಳು ತುಂಬಾ ಚೆನ್ನಾಗಿರ್ತಾವೆ. ಈ ರೀತಿ ಅದ ನೋಡ್ರಿ. ಇದರಲ್ಲಿಯೂ ಕೂಡ ಎರಡು ಜುಮ್ಕಿ ಬರ್ತಾವ್ರಿ. ಲಕ್ಷ್ಮಿ ಪೆಂಡೆಂಟ್ ಅಂತೀವಲ್ಲ, ಆ ಟೈಪ್ ಬರ್ತದ ನೋಡ್ರಿ. ತುಂಬಾ ಚೆನ್ನಾಗದಾವ, ನಿಮಗೆ ಕಾಣಿಸ್ತಾ ಇರ್ಬೋದು ನೋಡ್ರಿ. ಈ ರೀತಿ ಮಾತ್ರ ಹಂಡ್ರೆಡ್ ಅಲ್ಲ, ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ಓಕೆ ನೋಡ್ರಿ. ನಾನಂತೂ ತುಂಬಾ ಇಷ್ಟಪಟ್ಟೆ ತರಿಸಿ ನೋಡ್ರಿ. ಮದ್ವೆ ಪರ್ಪಸ್ನು ಯೂಸ್ ಮಾಡ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಅಥವಾ ಯಾವ ಈಗಿನ ಮಗ ಹುಡುಗಿಯರ ಮದ್ವೆಯಲ್ಲಿ ಭಾಗವಹಿಸ್ಬೇಕಂದ್ರೂ ಕೂಡ ಈ ರೀತಿಯ ಪ್ರಾಡಕ್ಟ್ಗಳನ್ನು ಆರಾಮಾಗಿ ಯೂಸ್ ಮಾಡ್ಬೋದು ನೋಡ್ರಿ. One gram two gram gold product ಅದಾವೇನೋ ಅನ್ನುವಂಗೆ ಕಾಣಿಸ್ತಾವೆ ನೋಡ್ರಿ. ತುಂಬಾ ಚೆನ್ನಾಗದಾವ್ರಿ. ಆಮೇಲೆ ಇದು ನೋಡ್ರಿ, ಈ ರೀತಿ ಒಂದು ಚಿಕ್ಕದಾಗಿರುವಂಥ ಎರಡು ನೆಕ್ಲೆಸ್ ಬರ್ತಾವ್ರಿ. ಒಂದು ಇದು ಟ್ರೆಡಿಷ್ನಲ್ ಲುಕ್ ನೋಡ್ರಿ. ಈ ರೀತಿ ಮದ್ವೆಯೊಳಗೆ ಫೋಟೋ ಶೂಟ್ ಅದು ಮಾಡಿಸ್ತಾರೆ ನೋಡ್ರಿ. ಇಳಕಲ್ ಸೀರೆ ಅದು ನಮ್ಮ ಉತ್ತರ ಕರ್ನಾಟಕದಾಗ ಆ ಆ ಇದಕ್ಕೆ ತುಂಬಾ ಒಪ್ತದ ನೋಡ್ರಿ. ಇದು ತುಂಬಾ ಚೆನ್ನಾಗಿದೆ ನೋಡ್ರಿ. ಈ ರೀತಿ ಲಕ್ಷ್ಮೀ ಪೆಂಡೆಂಟ್ ಬರ್ತದ್ರಿ. ಮತ್ತು ಇದು ಒಂದು ಟ್ರೆಡಿಷ್ನಲ್ ಲುಕ್ ಕ್ರಿಯೇಟ್ ಮಾಡುವಂಥ ಒಂದು ನೆಕ್ಲೆಸ್ ಸೆಟ್ ಅನ್ಬೋದು ನೋಡ್ರಿ. ಇದ್ರ ಸ್ಟೋನ್ ಸ್ಟೋನ್ ನೋಡ್ರಿ, ಆರ್ಟಿಫಿಷಿಯಲ್ ಸ್ಟೋನ್ ಅದಾವ್ರಿ. ತುಂಬಾ ಚೆನ್ನಾಗದ ನೋಡ್ರಿ ಈ ರೀತಿ. ಆಮೇಲೆ ಇದು ನೋಡ್ರಿ ಅಡ್ಜಸ್ಟೇಬಲ್ ರೀ. ಇದು ಈ ರೀತಿ ಅಡ್ಜಸ್ಟೇಬಲ್, ನಿಮ್ಗೆ ಯಾವ ಸೈಜ್ ನೋಡಿಕೊಂಡು. ಹಿಂದ್ಗಡೆನೂ ನೋಡಿ ಈ ರೀತಿ ಚೆನ್ನಾಗಿರುವಂಥ ಒಂದು ವರ್ಷ ತಗೊಂಡು ಒಂದು ವರ್ಷ ಆಯ್ತು ನೋಡ್ರಿ. ಎಷ್ಟು ಚೆನ್ನಾಗ್ಯದ ನೋಡ್ರಿ, ತುಂಬಾ ಚೆನ್ನಾಗದ ನೋಡ್ರಿ. ಇದು ಒಂದು ಸ ಚಿಕ್ಕದಾದಂಥ ನೆಕ್ಲೆಸ್ ರೀ. ಇದು ಮೇಲೆ ಬರುವಂಥದ್ದು. ಇದನ್ನು ಲಾಂಗ್ ಚೈನ್ ನೋಡ್ರಿ. ಇದು ನಾ ಲಾಂಗ್ ನೆಕ್ಲೆಸ್ ಅಂತೀವಲ್ರಿ, ಈ ಟೈಪ್ ಐತೆ ನೋಡ್ರಿ. ಚೆನ್ನಾಗದ್ರಿ. ಇದನ್ನು ಕೂಡ ಈ ರೀತಿ ಬರ್ತದೆ ನೋಡ್ರಿ. ತುಂಬಾ ಡಿಫ್ರೆಂಟ್ ಲುಕ್ ಕೊಡುವಂತಹ ನೆಕ್ಲೆಸ್ಗಳು ನೋಡ್ರಿ.
ಫೋಟೋ ಶೂಟ್ ಆಗಿರ್ಬೋದು, ವಿಡಿಯೋ ಶೂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬರ್ತದೆ ನೋಡ್ರಿ. ಆರಾಮಾಗಿ ನೀವು ಕೂಡ ಇಷ್ಟ ಆಗಿತ್ತಂತಂದ್ರೆ ನೀವು ಕೂಡ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಕೂಡ ಚೆಕ್ ಮಾಡ್ಕೊಂಡು ನೋಡಿರಿ. ಹಿಂದ್ಗಡೆನೂ ಇಷ್ಟು ಚೆನ್ನಾಗದ್ರಿ, ತುಂಬಾ ಚೆನ್ನಾಗದ ನೋಡ್ರಿ. ಯಾವುದೇ ರೀತಿ ಕಲರ್ ಶೇಡ್ ಆಗಿಲ್ಲ. ನಾನು ಈಗಾಗಲೇ ಹೇಳಿರುವಂತೆ ಪರ್ಫ್ಯೂಮನ್ನು ಇದ್ರ ಮ್ಯಾಗ ಯೂಸ್ ಮಾಡಬಾರ್ದು ನೋಡ್ರಿ. ಹೀಗಾಗಿ ಆ ರೀತಿ ನಾವು ಪ್ರೊಟೆಕ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರ್ತದೆ ನೋಡ್ರಿ. ಇದು ಕೂಡ ತುಂಬಾ ಚೆನ್ನಾಗಿರುವಂಥ ಒಂದು ಪ್ರಾಡಕ್ಟ್ ನೋಡ್ರಿ. ಮತ್ತು ಜುಮ್ಕಿ ಇದೆಲ್ಲ ಸೇರಿಕೊಂಡು ಇದ್ರ ರೇಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ಫೋರ್ಟಿ ರುಪೀಸ್ ನೋಡ್ರಿ. ಫೋರ್ ಹಂಡ್ರೆಡ್ ಫೋರ್ಟಿ ರುಪೀಸ್ ಒಳಗೆ ಎರಡು ನೆಕ್ಲೆಸ್ ಸೆಟ್ ಬರ್ತದೆ. ಮತ್ತು ಜುಮ್ಕಿ ಇಷ್ಟು ಕ್ವಾಲಿಟಿ ಇರುವಂಥ ಪ್ರಾಡಕ್ಟ್ಗಳನ್ನು ಪ್ರಾಡಕ್ಟ್ಗಳು ಎಲ್ಲಿ ಸಿಗಲ್ಲ ನೋಡ್ರಿ. ಆಲ್ರೆಡಿ ಇದನ್ನು ನಾನು ತರಿಸಿದಾಗ nine hundred twenty twenty and thirty rupees ಏನೋ ಕೊಟ್ಟಂಗೆ ಆಗ್ಯದ. ಇವಾಗ ನೋಡಿದ್ರೆ ಫೋರ್ ಹಂಡ್ರೆಡ್ ಫೋರ್ಟಿ ರುಪೀಸ್ ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ ಪ್ರಾಡಕ್ಟ್. ಬೇಕಂತಂದ್ರೆ ನೀವು ಕೂಡ ತರ್ಸ್ಕೊಬೋದು ನೋಡ್ರಿ. ಲಿಂಕನ್ನು ನಾನು ಹಾಕಿರ್ತೀನಿ. ನೆಕ್ಸ್ಟ್ ಪ್ರಾಡಕ್ಟ ಇದು ನೋಡ್ರಿ, ಚೋಟು ಚೋಟು ಮೋಟು ಮೋಟು ತುಂಬಾ ಚೆನ್ನಾಗದ್ರಿ ಇದು ಕೂಡ. ಇದ್ರದ್ದು ಸ್ಟೋನ ರೂಬಿ ಸ್ಟೋನ್ ಅಂತೀವಲ್ರಿ, ಆ ಟೈಪ್ ಬರ್ತದೆ ನೋಡ್ರಿ. ತುಂಬಾ ಮಕ್ಕಳಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ ಪ್ರಾಡಕ್ಟ್ ಇದು. ರೂಬಿ ಸ್ಟೋನ್ ನೋಡ್ರಿ. ಇದು ಲಕ್ಷ್ಮಿ ಪ ಲಕ್ಷ್ಮಿ ಹಾರ ಅಂತೀವಲ್ಲ, ಆ ಟೈಪ್ ಅದ ನೋಡ್ರಿ. ಈ ರೀತಿ ನೋಡ್ರಿ, ಈ ರೀತಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು ನೋಡ್ರಿ. ಈ ರೀತಿ ಇರ್ತದ, ಈ ರೀತಿ ನಾವು ಹಾಕ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ್ರಿ ಪ್ರಾಡಕ್ಟ್ ಕ್ವಾಲಿಟಿನು.
ಈ ಎಲ್ಲ ನೆಕ್ಲೆಸ್ಗಳ ರೇಟನ್ನು ನಾವು ಶಾಪ್ಗಳಲ್ಲಿ ಕೇಳ್ತಾ ಹೋದಾಗ ಒಂದೊಂದು ರೇಟ ಒನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಅದಾವೆ ರೀ. ಹೀಗಾಗಿ ನಾನು ಚೀಪ್ ನೋಡಿಕೊಂಡೆ ಈ ಪ್ರಾಡಕ್ಟ್ಗಳನ್ನ ತರ್ಸೀನಿ.
ನೀವು ಕೇಳಿದ್ರೆ ಅಮೇಝಿಂಗ್ ನೋಡ್ರಿ. ಇದು ಓನ್ಲಿ ಒನ್ ಫಿಫ್ಟಿ ರುಪೀಸ್ ನೋಡ್ರಿ. ತುಂಬಾ ಚೆನ್ನಾಗದ್ರಿ. ಆಮೇಲೆ ಅಷ್ಟೇ ಅಲ್ಲದೆ ಮತ್ತೆ ಎರಡು ಜುಮ್ಕಿಗಳು ಕೂಡ ಬಂದಾವ ನೋಡ್ರಿ ಇದ್ರ ಜೊತೆ. ಈ ರೀತಿ ಈ ರೀತಿ ಲಕ್ಷ್ಮಿ ಜುಮ್ಕಿ ರೀ, ಜುಮ್ಕಿನೂ ಬರ್ತಾವ್ರಿ. ಮತ್ತು ಈ ರೀತಿ ಒಂದು ಶಾರ್ಟ್ ಚೈನ್, ಶಾರ್ಟ್ ನೆಕ್ಲೆಸ್ ಅಂತೀವಲ್ಲ, ಆ ಟೈಪ್ ಅದ ನೋಡ್ರಿ. ತುಂಬಾ ಚೆನ್ನಾಗದ್ರಿ, ತುಂಬಾ ಸೂಪರ್ ನೋಡ್ರಿ ಕ್ವಾಲಿಟಿ. ನೀವು ಇದನ್ನು ಕಣ್ಣು ಮುಚ್ಚಿ ತರ್ಸ್ಕೊಬೋದು ನೋಡ್ರಿ. ಈಗೇನು ನಾನು ತೋರ್ಸಕತ್ತೀನಿ, ಆಲ್ರೆಡಿ ನಾನು ಒಂದು ವರ್ಷ ಆಯ್ತು ರೀ ಯೂಸ್ ಮಾಡಕತ್ತಿ ಈ ಪ್ರಾಡಕ್ಟ್ಗಳು. ತುಂಬಾ ಚೆನ್ನಾಗದಾವೆ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೊಬೋದು ನೋಡ್ರಿ. ಇದು ಅಡ್ಜಸ್ಟೇಬಲ್ ಆದ ನೋಡ್ರಿ. ಹಿಂದ್ಗಡೆ ಎಷ್ಟು ಒಂದು ಏಳರಿಂದ ಎಂಟು ಪಿನ್ಸ್ ಅದಾವೆ ರೀ. ನಿಮಗೆ ಎಷ್ಟು ಸೈಜ್ ನೋಡ್ಕೊಂಡು ನೀವು ಅಡ್ಜಸ್ಟೇಬಲ್ ಮಾಡ್ಕೊಂಡು ಯೂಸ್ ಮಾಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ ಪ್ರಾಡಕ್ಟ್ ಆಗಿರ್ಬೋದು, ಇದ್ರ ಕೆತ್ತನೆ ಆಗಿರ್ಬೋದು, ಇದು ಸ್ಟೋನ್ ಆಗಿರ್ಬೋದು ನೋಡ್ರಿ. ಯಾವುದೇ ರೀತಿ ಇಲ್ಲಿವರೆಗೂ ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ.
ನೆಕ್ಸ್ಟ್ ಪ್ರಾಡಕ್ಟ್ ನೋಡ್ರಿ, ನನಗೆ ತುಂಬಾ ಇಷ್ಟವಾದ ನೆಕ್ಲೆಸ್ ರೀ. ಇಷ್ಟು ತನಕ ಏನು ನೋಡಿರಲ್ಲ ಅದರೊಳಗೆ ಇದನ್ನೂ ಕೂಡ ಒಂದು ನೋಡ್ರಿ. ನನಗೆ ತುಂಬಾ ಆ್ಯಂಟಿಕ್ ಹಾರ ಅಂತೀವಲ್ಲ, ಆ್ಯಂಟಿಕ್ ಪೀಸ್ ಅಂತೀವಲ್ಲ, ಆ ರೀತಿ ನೋಡ್ರಿ. ಆ್ಯಂಟಿಕ್ ಪೀಸ್ ಅಂತೀವಲ್ಲ, ತುಂಬಾ ನೋಡ್ರಿ. ಫ್ರಂಟಿಗೆ ನೋಡ್ರಿ ಎಷ್ಟು ಚೆನ್ನಾಗದ ನೋಡ್ರಿ. ಇದು ಒಂಥರ ಲುಕ್ಕನೇ ಭಾ ತುಂಬಾ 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 ಇಷ್ಟಪಟ್ಟಂಥ ಹಾರ ನೋಡ್ರಿ. ಆ್ಯಂಟಿಕ್ ಪೀಸ್ ನೋಡ್ರಿ ಎಷ್ಟು ಚೆನ್ನಾಗದ ನೋಡ್ರಿ. ಇದ್ರ ಕೆತ್ತನೆ ಆಗಿರ್ಬೋದು, ಈ ಸ್ಟೋನ್ಗಳು ಆರ್ಟಿಫಿಷಿಯಲ್ ಸ್ಟೋನ್ ಅಂತೀವಲ್ರಿ, ಆ ಟೈಪ್ ಬರ್ತದೆ ನೋಡ್ರಿ. ಇದನ್ನು ವೇರ್ ಮಾಡಿದಾಗನೂ ಕೂಡ ತುಂಬಾ ಚೆನ್ನಾಗಿ ಅನಿಸ್ತದ. ಏನೋ ಒಂಥರ ಡಿಫ್ರೆಂಟ್ ಲುಕ್ ಕೊಡುವಂಥ ಹಾರ ನೋಡ್ರಿ ಇದು. ಅದು ಅಷ್ಟೇ ಅಲ್ಲದೆ ಗೋಲ್ಡ್ ಕಲರ್ ತುಂಬಾ ಚೆನ್ನಾಗದ. ನಿಜವಾಗೂ ಹಾಕೊಂಡಾಗ ಇದನ್ನು ಆಲ್ಮೋಸ್ಟ್ ಆಲ್ ಎಲ್ಲರೂ ಗೋಲ್ಡ್ ಅಂತಲೇ ಅನ್ಕೋಬೋದು ನೋಡ್ರಿ. ಅಷ್ಟು ಚೆನ್ನಾಗದ ನೋಡ್ರಿ. One gram gold, one gram ಅಥವಾ ಟೂ ಗ್ರಾಮ್ ಗೋಲ್ಡ್ ಹಾಕಿ ಮಾಡಿಸಿರ್ತಾರಲ್ರಿ ಹಾರ, ಅದು ಇದಕ್ಕಿಂತ ಚೆನ್ನಾಗಿರಕ್ಕೆ ಸಾಧ್ಯ ಇಲ್ಲ ನೋಡ್ರಿ. ಅಷ್ಟು ಚೆನ್ನಾಗದ ನೋಡ್ರಿ ಇದು ಪ್ರಾಡಕ್ಟ್. ಈ ರೀತಿ ಇದನ್ನು ಅಡ್ಜಸ್ಟೇಬಲ್ ಅದ ನೋಡ್ರಿ. ಹಿಂದ್ಗಡೆ ಲಾಂಗ್ ಇಲ್ಲ ಶಾರ್ಟ್ ಬರ್ತದ್ರಿ. ತುಂಬಾ ಈ ಯೂಸ್ ಮಾಡಕ್ಕೆ ತುಂಬ ಈಸಿ ಅದ ನೋಡ್ರಿ. ಈ ಟೈಪ್ ಬರ್ತದ ನೋಡ್ರಿ. ತುಂಬಾ ಚೆನ್ನಾಗದ. ವೇರ್ ಮಾಡಿನೂ ಕೂಡ ನಿಮಗೆ ತೋರಿಸ್ತೀನಿ ರೀ. ಕೂಡ ನೀವು ಕಣ್ಣು ಮುಚ್ಚಿ ತರ್ಸ್ಕೋಬೋದು ನೋಡ್ರಿ. ಆಮೇಲೆ ಇದ್ರ ಜೊತೆ ಈ ರೀತಿ ಜುಮ್ಕಿನೂ ಬರ್ತಾವ ನೋಡ್ರಿ. ತುಂಬಾ ಚೆನ್ನಾಗದ ಪ್ರಾಡಕ್ಟ್ ಬಂದ್ಬಿಟ್ರಿ. ನನಗೆ ಜುಮ್ಕಿ ಅಂದ್ರೆ ಭಾಳ ಇಷ್ಟ ರೀ. ಹೀಗಾಗಿ ನಾನು ಜುಮ್ಕಿ ಇರುವಂಥ ಹಾರಗಳನ್ನೇ ನಾನು ಜಾಸ್ತಿ ಸೆಲೆಕ್ಟ್ ಮಾಡ್ತೀನಿ ನೋಡ್ರಿ. ಒಂಥರ ಡಿಫ್ರೆಂಟ್ ಟ್ರೆಡಿಷ್ನಲ್ ಲುಕ್ಕನ್ನು ಕ್ರಿಯೇಟ್ ಮಾಡುವಂಥ ಒಂದು ನೆಕ್ಲೆಸ್ ಅನ್ಬೋದು ನೋಡ್ರಿ. ಇದು ರೇಟ್ ಬಂದುಬಿಟ್ಟು six hundred sixty four rupees ನೋಡ್ರಿ. ಸಿಕ್ಸ್ ಹಂಡ್ರೆಡ್ ಸಿಕ್ಸ್ಟಿ ಫೋರ್ ರುಪೀಸ್ಗೆ ಇಷ್ಟು ಕ್ವಾಲಿಟಿ ಆಗಿರುವಂಥ ನೆಕ್ಲೆಸ್ ಎಲ್ಲಿನೂ ಸಿಗಕ್ಕೆ ಸಾಧ್ಯನೇ ಇಲ್ಲರಿ. ಆಲ್ರೆಡಿ ನಾನು ಕೆಲವೊಂದು ಶಾಪ್ಗಳಲ್ಲಿ ಇದರ ರೇಟನ್ನು ಕೇಳಿದಾಗ twelve hundred thirteen hundred rupees ನನಗೆ ಹೇಳಿದರೆ, ಹೀಗಾಗಿ ನಾನು Meesho ದಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡು ನೋಡ್ರಿ. ನಿಮಗೂ ಬೇಕಾಗಿತ್ತಂತಂದ್ರೆ ನಾನು ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ, ನೀವು ಕೂಡ ತರಿಸ್ಕೋಬೋದು ನೋಡ್ರಿ. ನೆಕ್ಸ್ಟ್ ಜ್ಯುವೆಲರಿ ಸೆಟ್ ನೋಡ್ರಿ. ಆಕ್ಸಿಡೈಸ್ಡ್ ಲಕ್ಷ್ಮಿ ಜ್ಯುವೆಲರಿ ಸೆಟ್ ನೋಡ್ರಿ. ಇದನ್ನು ಕೂಡ ನಾ ತುಂಬಾ ಇಷ್ಟಪಟ್ಟೆ ತರ್ಸೀನಿ ರೀ. ನನ್ನ ಮಕ್ಕಳಿಗಾಗಿ ಸ್ಪೆಷಲ್ಲಾಗಿ ನನ್ನ ಮಕ್ಕಳಿಗೆ ತರಿಸಿದ್ದೆ ನೋಡ್ರಿ. ಇವು ಲಂಗಾದ ಮ್ಯಾಗ ತುಂಬಾ ಚೆನ್ನಾಗಿ ಅನಿಸ್ತಾವ ನೋಡ್ರಿ. ಈ ಟೈಪ್ ಬರ್ತದೆ ನೋಡ್ರಿ. ಇದು ಕೂಡ ಲಕ್ಷ್ಮಿ ಪೆಂಡೆಂಟ್ ಅಂತೀವಲ್ಲ, ಆ ಟೈಪ ಪೆಂಡೆಂಟ್ ಬರ್ತದ್ರಿ. ಇಲ್ಲಿ ಮುತ್ತುಗಳ ಒಂದು ರಚನೆ ಇರ್ತದ. ಇದು ಆರ್ಟಿಫಿಷಿಯಲ್ ಸ್ಟೋನ್ ನೋಡ್ರಿ. ಈ ರೀತಿ ನೋಡ್ರಿ ಎಷ್ಟು ಚೆನ್ನಾಗದ ನೋಡ್ರಿ. ಟ್ರೆಡಿಷ್ನಲ್ ಲುಕ್ಕನ್ನು ಕ್ರಿಯೇಟ್ ಮಾಡುವಂಥ ಆನೆಗಳಾಗಿರ್ಬೋದು, ಇಲ್ಲೆಲ್ಲ ಲಕ್ಷ್ಮಿಯ ಒಂದು ಮೂರ್ತಿ ಇರುವಂಥ ಒಂದು ಪೆಂಡೆಂಟ್ ನೋಡ್ರಿ. ಸೈಜ್ ಬೇಕು ನೋಡಿಕೊಂಡು ಯೂಸ್ ಮಾಡ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗಿ ಅನಿಸ್ತದ. ಇದ್ರ ಜೊತೆ ಎರಡು ಕಿವಿಯೋಲೆಗಳು, ಚಿಕ್ಕದಾಗಿರುವಂಥ ಎರಡು ಕಿವಿಯೋಲೆಗಳು ನೋಡ್ರಿ. ಈ ಟೈಪ್ ಬರ್ತಾವ್ರಿ. ತುಂಬಾ ಚೆನ್ನಾಗದ್ರಿ ಪ್ರಾಡಕ್ಟ್. ಒಂದು ವರ್ಷ ಆಯ್ತು ನಾನು ಇದನ್ನು ತರಿಸಿ. ಇವೆಲ್ಲನೆಲ್ಲ ನಾನು ನಮ್ಮ ಮನೆ ಓಪ್ನಿಂಗ್ ಇತ್ತಲ್ಲ ಅವಾಗೇ ತರಿಸಿದ್ ನೋಡ್ರಿ. ಇಲ್ಲಿವರೆಗೂ ಈ ಟೈಪ್ ಅದಾವ ನೋಡ್ರಿ. ಈ ನೀವು ನೀವು ನೋಡ್ತಾ ಇರ್ಬೋದು ರೀ. ಇಷ್ಟು ಚೆನ್ನಾಗದ ನೋಡ್ರಿ ಪ್ರಾಡಕ್ಟ.
ನಿಮಗೂ ಬೇಕಂತಂದ್ರೆ ಇದರ ಲಿಂಕನ್ನು ನಾನು ಹಾಕಿರ್ತೀನಿ, ನೀವು ಕೂಡ ತರ್ಸ್ಕೊಬೋದು ನೋಡ್ರಿ. ಇದ್ರ ರೇಟ್ ರೀ ಟೂ ಹಂಡ್ರೆಡ್ ಫೋರ್ಟಿ ರುಪೀಸ್ ನೋಡ್ರಿ. ಟೂ ಹಂಡ್ರೆಡ್ ಫೋರ್ಟಿ ರುಪೀಸ್ಗೆ ಈ ರೀತಿ ಎರಡು ಇಯರಿಂಗ್ಸ್ ಬರ್ತಾವೆ ಮತ್ತು ಒಂದು ಒಂದು ನೆಕ್ಲೆಸ್ ಸೆಟ್ ಕೂಡ ಬರ್ತದೆ ನೋಡ್ರಿ.
ಇದು ನೆಕ್ಸ್ಟ್ ಪ್ರಾಡಕ್ಟ್ ನೋಡ್ರಿ. ಆಗಲೇ ನೋಡಿದ್ರಲ್ಲ, ಅದರೊಳಗೆ ಇದು ಒಂದು ಪ್ರಾಡಕ್ಟ್ ನೋಡ್ರಿ.
ಈ ಟೈಪ್ ಡಿಸೈನ್ ಬರ್ತದೆ ನೋಡ್ರಿ, ತುಂಬಾ ಚೆನ್ನಾಗದ್ರಿ. ಹಿಂದ್ಗಡೆ ಈ ರೀತಿ ಇರ್ತದ, ಕಲರ್ ಕಾಮಿ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದದ್ರಿ. ಈ ರೀತಿ ತುಂಬಾ ಚೆನ್ನಾಗಿ ಅನಿಸ್ತದ ಲಂಗ ಇದ್ರೊಳಗೆ ಹಾಕೊಂಡ್ರಾಗಿರ್ಬೋದು. ಮತ್ತು ಈ ಮದ್ವೆ ಒಳಗೆ ನೋಡ್ರಿ, ಹಳದಿ ಹಳದಿ ಫಂಕ್ಷನ್ ಅಂತೀವಲ್ರಿ ಆ ಟೈಪ, ಮತ್ತು ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ಗಳಲ್ಲಿ ಕೂಡ ಯೂಸ್ ಮಾಡ್ಬೋದು ನೋಡ್ರಿ. ಹಳದಿ ಫಂಕ್ಷನ, ಮ್ಯಾರೇಜ್ ಪರ್ಪಸ, ಆಮೇಲೆ ಫೋಟೋಶೂಟ, ಈ ರೀತಿಯ ಒಕೇಶನಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು ನೋಡ್ರಿ. ಇದ್ರ ಜೊತೆನೂ ಕೂಡ ಎರಡು ಇಯರಿಂಗ್ಸ್ ಬರ್ತಾವ್ರಿ. ರೇಟು ಕೂಡ ಟೂ ಹಂಡ್ರೆಡ್ ಫೋರ್ಟಿ ರುಪೀಸೇ ನೋಡ್ರಿ. ಟೂ ಹಂಡ್ರೆಡ್ ಫೋರ್ಟಿ ರುಪೀಸ್ಗೆ ಎಷ್ಟು ಚೆನ್ನಾಗಿರುವಂಥ ಒಂದು ಪ್ರಾಡಕ್ಟ್ ನೋಡ್ರಿ, ತುಂಬಾ ಚೆನ್ನಾಗದ್ರಿ. ನಂದಂತೂ ಯಾವುದೇ ರೀತಿ ಇದ್ರ ಬಗ್ಗೆ ಕಂಪ್ಲೇಂಟ್ ಇಲ್ಲರಿ. ತುಂಬ ಆಲ್ರೆಡಿ ನಾನು ಒಂದು ವರ್ಷ ಆಯ್ತು ರೀ. ರೇಟ್ ಸ್ವಲ್ಪ ಕಡಿಮೆ ಆಗಿದ್ದರಿಂದ ನಾನು ಏನೋ ನೋಡೋಕೆ ಹೋಗಿ ಇದ್ರ ರೇಟ್ಗಳನ್ನು ನೋಡಿಕೊಂಡೆ. ಇದು ನಿಮಗೂ ಕೂಡ ಇವಾಗ ಮ್ಯಾರೇಜ್ ಸೀಸನ್ ಬಂದದಲ್ಲ, ಹೆಲ್ಪ್ ಆಗ್ಬೋದು ಅನ್ನುವಂಥ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡಿ ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ, ಈ ರೀತಿ ಅದಾವ ನೋಡ್ರಿ.
ಇಲ್ಲಿವರೆಗೂ ನಾನು ಏನು ಪ್ರಾಡಕ್ಟ್ಗಳನ್ನು ತೋರಿಸಿದ್ದೀನಿ, ಎಲ್ಲ ಪ್ರಾಡಕ್ಟ್ಗಳು ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ನೋಡ್ರಿ. ತುಂಬಾ ಚೆನ್ನಾಗದಾವು. ನಿಮಗೆ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಯಾವುದೇ ರೀತಿಯ ಸಂಶಯ ಬೇಡ ನೋಡ್ರಿ. ಅದನ್ನು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಸೂಪರ್ ನೋಡ್ರಿ, ಪ್ರಾಡಕ್ಟ್ ಮಾತ್ರ ಸೂಪರ್ ರೀ. ಇದು ಎರಡುಗಳ ರೇಟ್ ರೀ ಟೂ ಹಂಡ್ರೆಡ್ ಫೋರ್ಟಿ ರುಪೀಸ್ ರೀ. ಇದನ್ನು ಟೂ ಹಂಡ್ರೆಡ್ ಫೋರ್ಟಿ ರುಪೀಸ್, ಇದನ್ನು ಟೂ ಹಂಡ್ರೆಡ್ ಫೋರ್ಟಿ ರುಪೀಸ್. ನಿಮಗೂ ಕೂಡ ಬೇಕಾಗಿತ್ತಂದ್ರೆ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಇಲ್ಲಿವರೆಗೂ ನಾನು ಒಂದು ಆರು ಪ್ರಾಡಕ್ಟ್ಗಳನ್ನು ಅಥವಾ ಆರು ನೆಕ್ಲೆಸ್ ಸೆಟ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿತ್ತಂದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಕತ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ thank you, thank you so much ರೀ. ಇನ್ನಷ್ಟು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.